ಅವರು ಒಂದು ಹುಲಿ ಬಂತು ಅಂತೇಳಿ ಅವರು ಓಡಿಸಿಕೊಂಡು ಅವರು ಹೋದರು. ಅವರು ಅಲ್ಲಿ ಹೋದವರು ಕಾಣೆ. ರೇಷನ್ ಅಕ್ಕಿ ಬ್ರಿಟಿಷ್ ಗೌರ್ಮೆಂಟ್ ಹೋಗಿ ತರಬೇಕಿತ್ತು, ನಡ್ಕೊಂಡು ಹೋಗಿ ಒಂದು 2-2.5 ಕಿಲೋಮೀಟರ್ ಹೋಗಬೇಕು, ಕಾಡಿನಲ್ಲೇ ಹೋಗಿ ಹೋಗಿ ತರಬೇಕಿತ್ತು. ಆಫೀಸರ್ಸ್ ಬಂದ ಕೂಡಲೇ ನಮಗೆಲ್ಲ ಕೈಕಾಲು ನಡುಗಿತ್ತು. ಈಗ ಅಂಥ ಸಂದರ್ಭವೇ ಯಾವುದೂ ಇಲ್ಲ. ಈಗ ಆಗುವ ನನ್ನ ಮನೆಯಲ್ಲಿ ನನಗೆ ಗೊತ್ತಿಲ್ಲ, ನಾನು ಎಲ್ಲಿದ್ದೇನೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಂದರೆ ಅಷ್ಟು ದೊಡ್ಡ ಭಯಂಕರ ಕಾಡದು.
ಈ ಜಾಂಬ್ರಿಯ ಬಗ್ಗೆ ಹೇಳ್ಬೋದಾ? ಜಾಂಬ್ರಿಯ ಅಲ್ಲಿ ಒಂದು ಗುಹೆ ಉಂಟು ಅಂತೆಲ್ಲ ನಾವು ಕೇಳಿದ್ವಿ, ಜಾಂಬ್ರಿ, ಅದರ ಬಗ್ಗೆ ಹೇಳ್ಬೋದಾ?
ಹಾಂ ಹಾಂ.
ಜಾಂಬ್ರಿ.
ಅವಾಗ ಹುಲಿಗಳು ಇತ್ತು ಅಲ್ಲೇ ಕೆಳಗೆ ಕಳಬಾಯಿ ಕಾಡು ಅಂತ ಉಂಟು ಭಯಂಕರ. ಅಲ್ಲಿ ಒಂದು ಹುಲಿ, 3 ಹುಲಿಗಳು ಮಲ್ಕೊಳ್ಳುವಷ್ಟು ಮಾಟೆ ಉಂಟು.
ವೀಕ್ಷಕರೇ ನಮಸ್ಕಾರ. ನಾವಿವತ್ತೊಂದು ವಿಶೇಷವಾದಂತಹ ಜಾಗದಲ್ಲಿದ್ದೇವೆ. puttur ಇನ ಆರ್ಲಪದವು ಹತ್ತಿರ ಇಲ್ಲಿ ನೀವು ನೋಡ್ಬೋದು, ಬಂಟಾಜೆ ರಕ್ಷಿತಾರಣ್ಯ ಪ್ರದೇಶದಲ್ಲಿ ನಾವಿದ್ದೇವೆ. ಈ ಒಂದು ಅರಣ್ಯದ ಪ್ರದೇಶದಲ್ಲಿ ಏನು ಅಂತ ಕೇಳಿದ್ರೆ ಕೆಲವು ಮನೆಗಳಿದೆ. ಅದರಲ್ಲಿ ಕಡಂದೇಲು ತರವಾಡು ಮನೆ ಕೂಡ ಒಂದು. ಸ್ವಾತಂತ್ರ್ಯ ಬರುವ ಮೊದಲಿನ ಕಾಲದಿಂದ ಕೂಡ ಇಲ್ಲಿ ಇದ್ದಂಥವ್ರು. ಹಾಗಾಗಿ ಅವರಲ್ಲಿ ಒಂದಿಷ್ಟು ವಿಚಾರಗಳನ್ನು ನಾವು ಕೇಳೋಣ. ಈ ಅರಣ್ಯದ ಬಗ್ಗೆ ಆಗಿರ್ಬೋದು ಅಥವಾ ಆಗಿನ ಕಾಲದ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಮ್ಮ ಜೊತೆ ರಾಮಚಂದ್ರ ಭಟ್ ಕಡಂದೇಲು ಅವರು ತಿಳಿಸಿಕೊಡ್ಲಿಕ್ಕಿದ್ದಾರೆ. ಸೊ ಪ್ರತಿಯೊಂದನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ತುಂಬ ಹಿರಿಯರು, ಜೊತೆಗೆ ಅನುಭವ ಕೂಡ ಸಾಕಷ್ಟಿದೆ. ಯಾವುದರ ಬಗ್ಗೆ ಅಂತ ಹೇಳಿದ್ರೆ, ಇದೊಂದು ಕಾಡಿನ ಪರಿಸರ. ಇಲ್ಲಿ ಸಾಧಾರಣ ಅಂತ ಹೇಳಿದ್ರು ಕೂಡ ಒಂದು 5 ಮನೆಗಳಿರ್ಬೋದೇನೋ ಅಂತ ಅನ್ನಿಸ್ತದೆ. ಸೊ ಇಂತಹ ಒಂದು ಪರಿಸರದಲ್ಲಿ ಇಷ್ಟು ಸಮಯದ ಕಾಲ ಅನೇಕ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇವತ್ತು ರಾಮಚಂದ್ರ ಭಟ್ ಅವರಿದ್ದಾರೆ. ಈ ಬಂಟಾಜೆ ರಕ್ಷಿತಾರಣ್ಯದ ಬಗ್ಗೆ ಹೇಳ್ಬೋದಾ? ಹೇಗೆ ಈ ಒಂದು ರಕ್ಷಿತಾರಣ್ಯದ ಬಗ್ಗೆ ಯಾವ ರೀತಿ ಇತ್ತು ಮೊದಲು ಕಾಡುಗಳೆಲ್ಲ?
ಯಾವ ರೀತಿ ಅಂತ
ಹಾ, ಹೇಗಿತ್ತು ಕಾಡೆಲ್ಲ, ಕಾಡಿನ ಪರಿಸರ ಎಲ್ಲ?
ಕಾಡು ಪರಿಸರ ಅಂದರೆ ಕಂಡಾಪಟ್ಟೆ ಒಳಗೆ ನುಗ್ಗಿ ಹೋಗುವ ಅಷ್ಟು ಅಷ್ಟು ಬಲ್ಲೆ ಕಂಡಾಪಟ್ಟೆ ತುಂಬಿ ಕಾಡು, ಮರಗಳು ಅದು ಇದೆಲ್ಲ ಎಲ್ಲ ಕಂಡಾಪಟ್ಟೆ ಇತ್ತು.
ಹ್ಮ್ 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 ಹ್ಮ್
ಹಾಂ, ಈಗ ಜನಸಂಖ್ಯೆ ಜಾಸ್ತಿ ಆದಾಗ ಕೂಡ ಇವು ಕಮ್ಮಿ ಆಗ್ತಾ ಬಂದಿದೆ ಅದು ಎಲ್ಲ.
ಹ್ಮ್ ಹ್ಮ್
ಹಾಂ, ಮೊದಲಿನ ವಾತಾವರಣ ಇಲ್ಲ ಇವತ್ತಿನ ಮಟ್ಟಿಗೆ.
ಹ್ಮ್.
ಹಾಂ,
ಮೊದಲು ಅಂದ್ರೆ ನೀವಿಲ್ಲಿ ಯಾವಾಗ ಮನೆ ಇಲ್ಲಿ ಕಟ್ಟಿದ್ದು?
ಮನೆ ಕಟ್ಟಿದ್ದು 38ರಲ್ಲಿ,
ಹ್ಮ್ ಹ್ಮ್. ಹಾ ಹಾ.
1938ರಲ್ಲಿ. ಹಾಂ, ಆವಾಗ ನಾಲ್ಕು ಕಂಬ ಎಲ್ಲ ಹಾಕಿ ಬಂದು ಕಟ್ಟಿ ಕೂತುಕೊಂಡದ್ದಷ್ಟೇ ನಾವು. ಹಾಂ,
ಆಗ ಇಲ್ಲಿ ಹೇಗಿತ್ತು ಕಾಡಿನ ಪರಿಸರ, ವಾತಾವರಣ ಎಲ್ಲ?
ವಾತಾವರಣ ಭಾಳ ಕಷ್ಟ ಇತ್ತು ಆವಾಗ. ಪ್ರಾಣಿಗಳು ಎಲ್ಲ ಇತ್ತು, ಸುಮಾರು ಜನ ನಾವು ಪ್ರಾಣಿಗಳು ಸುಮಾರು ಮನೆ ಪ್ರಾಣಿಗಳಿದ್ದಪ್ಪ.
ಹ್ಮ್ ಹ್ಮ್.
ಹಾಂ, ಹುಲಿಗಳು ಮತ್ತು ಕಾಡು ಬೆಕ್ಕುಗಳು ಮತ್ತು ಕಾಡು ಕೋಣ ಅದು ಇದು ಅಂತೇಳಿ ಎಲ್ಲ ಮಂಗಗಳು ರಕ್ಷಿಸಲಿಕ್ಕೆ ಬಹಳ ಕಷ್ಟ ಇತ್ತು ನಮಗೆ. ಜೀವನಕ್ಕೆ ಬೇರೆ ದಾರಿಯೂ ಇಲ್ಲದೆ ಬಂದು ನಾವು ಕೂತ್ಕೊಳ್ಳಿಕ್ಕೆ ಕಾರಣ ಈ ಕಾಡಿನ ಕರೆಯಲ್ಲಿ.
ಕರೆಯಲ್ಲಿ
ಹಾಂ, ಹೇಗೋ ದಿವಸ ಹೋಯಿತು ಅಷ್ಟೇ.
ವ್ಯವಸ್ಥೆ ಎಲ್ಲ ಇತ್ತ?
ವ್ಯವಸ್ಥೆ ಇತ್ತು. ವ್ಯವಸ್ಥೆ ಇದ್ದರೆ ರೇಷನ್ ಅಕ್ಕಿ ಬ್ರಿಟಿಷ್ ಗೌರ್ಮೆಂಟ್ ಹೋಗಿ ತರಬೇಕಿತ್ತು, ನಡ್ಕೊಂಡು ಹೋಗಿ ಒಂದು 2-2.5 ಕಿಲೋಮೀಟರ್ ಹೋಗಬೇಕು, ಕಾಡಿನಲ್ಲೇ ಹೋಗಿ ಹೋಗಿ ತರಬೇಕಿತ್ತು ಹಾಗೆ.
ಈ ಆವಾಗ ಕಾಡಿನಲ್ಲಿ ಅಂದ್ರೆ ನೀವು ನಡ್ಕೊಂಡೆಲ್ಲ ಎಲ್ಲಿವರೆಗೆ ಹೋಗ್ತಿದ್ರಿ ಸಾಧಾರಣ?
ದಾರಿ ಇತ್ತು ಅಷ್ಟೇ. ಒಂದು 3 ಫೀಟಿನ ದಾರಿ. ಮತ್ತೆ ನಡ್ಕೊಂಡು ಹೋಗೋ ಮಟ್ಟಿಗೆ ತೊಂದರೆ ಇಲ್ಲ ಇದು.
ಶಾಲೆಗೆಲ್ಲ ನೀವು ಹೇಗೆ ಹೋಗ್ತಿದ್ದದ್ದು?
ಶಾಲೆಗೆಲ್ಲ ನಾವು 8 ಮೈಲಿಗೆಲ್ಲ ಹೋಗಬೇಕಿತ್ತು ಪರ್ಲಕ್ಕೆ.
ಪೆರ್ಲಕ್ಕೆ?
ಹೌದು, ಪರ್ಲಕ್ಕೆ ಇಲ್ಲಿಂದ 8 ಮೈಲು ಹೋಗಬೇಕು.
ಅಲ್ಲಿವರೆಗೆ ನಡ್ಕೊಂಡು ಹೋಗ್ತಾ ಇದ್ರಿ?
ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು. ಬೆಳಿಗ್ಗೆ 7 ಗಂಟೆಗೆ ರಂಗಳನ್ನ ಊಟ ಮಾಡಿ ಹೋಗೋದು. ಅದೇ ಸಾಯಂಕಾಲ ಅಲ್ಲಿಂದ ಶಾಲೆ ಬಿಟ್ಟು 7 ಗಂಟೆ ಆಗುವ ಮನೆ ಸೇರೋದು ಅಷ್ಟೇ ನಮ್ಮ ದಿನಚರಿ. ಚೀಲವನ್ನು ಹೆಗಲಿಕ್ಕೆ ಹಾಕಿಕೊಂಡು ಹೋಗೋದು.
ಕಾಡಿನ ಮಧ್ಯೆ?
ಕಾಡು ದಾರಿ ಉಂಟು ಹಾಗೆ. ಕಾಡು ಬಿಟ್ಟು ನಾವು ಇರಬಾರ್ದು ಸ್ವಲ್ಪ. ಕಾಡಿನ ಸಮೀಪ ಅಂದರೆ ತುಂಬ ಸಮೀಪ ಇಲ್ಲ.
ಇಲ್ಲಿ ಸಾಧಾರಣ ಆವಾಗ ಎಷ್ಟು ಮನೆಗಳಿತ್ತು ಇಲ್ಲಿ?
ಆವಾಗ ಸಾಧಾರಣ ಜನಸಂಖ್ಯೆ ಸಾಧಾರಣ 1200 ಇರ್ಬೋದು ಆ ಸಂದರ್ಭದಲ್ಲಿ. ಗ್ರಾಮ ಅಂದರೆ ಸಾಧಾರಣ ಜನಸಂಖ್ಯೆ ಬಹಳ ಕಮ್ಮಿ ಆವಾಗ, ಮನೆಗಳೇ ಕಮ್ಮಿ ಅಷ್ಟೇ.
ಆಗ ಒಂದು ಮನೆಯಲ್ಲಿ ಎಷ್ಟು ಜನ ಇದ್ರು ನಿಮ್ಮ ಮನೆಯಲ್ಲಿ?
ಮನೆಯಲ್ಲಿ ಆವಾಗ ತುಂಬ ಜನ ಇದ್ರು ಅಂತ ಹೇಳಿದ್ರೆ ಕೂಡು ಸಂಸ ಇದು ಕೂಡು ಕುಟುಂಬ.
ಕೂಡು ಕುಟುಂಬ.
ಆದ್ದರಿಂದ ಒಂದು 18-20 ಜನ ಮತ್ತೆ ಇರ್ಬೋದು. ಆವಾಗ ಸಂಸಾರವು ಜಾಸ್ತಿ, ಮಕ್ಕಳು.
ಹೌದು. ಹೌದು ಹೌದು ಹೌದು. ಆಗ ಕೃಷಿ ಭೂಮಿಯೇ ಪ್ರಧಾನ ಆಗಿತ್ತು ಇಲ್ಲಿ.
ಹೌದು, ಕೃಷಿ, ಹೌದು, ಭತ್ತ ಬೆಳೆಯೋದು. ತೋಟ ಎಲ್ಲ ನಂತರ ಅದು ಪ್ರಧಾನ ಬೆಳೆ.
ಈ ಕಾಡಿನ ಪ್ರಾಣಿಗಳನ್ನೆಲ್ಲ ನೋಡಿದೀರಾ ನೀವು? ಕಾಡು ಪ್ರಾಣಿಗಳನ್ನೆಲ್ಲ ನೋಡಿದೀರಾ ಆವಾಗ?
ನೋಡಿದ್ದೇನೆ, ಎಲ್ಲ ನೋಡಿದ್ದೇನೆ ಸಾಧಾರಣ ಎಲ್ಲ.
ಅಂದ್ರೆ ಹೇಳ್ಬೋದು ಯಾವ್ದಾದ್ರು ಘಟನೆ ಇದ್ದದ್ದು, ಯಾವ್ದಾದ್ರು ಘಟನೆ ಏನಾದ್ರು ಇದ್ದದ್ದು?
ಅದೇ ಘಟನೆ, ಹುಲಿಗಳು ನೋಡಿದ ಘಟನೆ ಉಂಟು. ನಾನು ನಮ್ಮ ಅಂಗಳದಲ್ಲೇ ಬಂದು ಈ ನಾಯಿಗಳನ್ನು ತಗೊಂಡು ಹೋಗೋದು, ಇದೆಲ್ಲ ಘಟನೆಗಳೇ.
ಹೇಗೆ?
ನಾವು ಮಲ್ಕೊಂಡ್ರೆ ರಾತ್ರಿ ಮಂಚದ ಅಡಿಯಲ್ಲೇ ತಗೊಂಡು ಹೋಗೋದು, ಇದು ಘಟನೆ ಉಂಟು ಆ ಸಂದರ್ಭದಲ್ಲೆಲ್ಲ.
ಹುಲಿಯನ್ನು ನೇರವಾಗಿ ನೋಡಿದೀರಾ ನೀವು?
ನೇರವಾಗಿ ನೋಡಿದ್ದೇನೆ ನಾನು.
ಯಾವಾಗ ಅದು ಅಂದ್ರೆ? ಯಾವಾಗ?
ಯಾವಾಗ ಅದು ರಾತ್ರಿ ಒಮ್ಮೊಮ್ಮೆ ಹೋಗುವ ಕ್ರಮ ಉಂಟು. ಯಾವ suilya ಪದವೆಂಬ ಜಾಗ ಉಂಟು ನಮ್ಮ ನೆಂಟರದ್ದು, ಅವರು ಅಲ್ಲಿಗೆ ಹೋಗುವ ಕ್ರಮ ಇಲ್ಲ ರಾತ್ರಿ ಹಗಲು. ಹೋಗುದು ಹೆಚ್ಚಾಗಿ ರಾತ್ರಿ ನಾವು. ಹಾಗೆ ಹೋಗುವ ಕಂಡದೆಲ್ಲ ಉಂಟು. ಹಾಂ ಹಾಂ ಲೈಟ್ ಹಾಕುವ ಕಾಣದೆ ಕಣ್ಣಲ್ಲ ಅದರದ್ದು ಹಾಗೆ.
ಎಂತ ಮಾಡಲಿಲ್ಲ?
ಇಲ್ಲ ಇಲ್ಲ. ಅದಕ್ಕೆ ಏನಾದರೂ ಉಪದ್ರ ಮಾಡಿದರೆ ಮಾತ್ರ ನಾವು ಅದು ಪ್ರತೀಕಾರ ಮಾಡೋದಷ್ಟೇ, ಬೇರೆ ಯಾವುದೂ ಇಲ್ಲ ಅಷ್ಟೇ. ಅದು ಯಾವ ಪ್ರಾಣಿ ಹಾಗೆ ಸಾಧಾರಣ, ಹಾವುಗಳಾಗಲಿ ಯಾವುದೇ ಆಗಲಿ.
ಈ ಹುಲಿಗಳು ಅಂತ ಹೇಳಿದ್ರೆ ಆವಾಗ ತುಂಬಾ ಸಂಖ್ಯೆಯಲ್ಲಿ ಇತ್ತು ಅಂತ ಕಾಣ್ತದೆ ಹುಲಿಗಳು.
ಆವಾಗ ನನ್ನ ಲೆಕ್ಕದಲ್ಲಿ 4-5 ಇತ್ತು ಇಲ್ಲಿ ಚಿರತೆಗಳು. ಹೌದು, ಹೌದು.
ಸುತ್ತಮುತ್ತಲು.
ನಮ್ಮ ಏರಿಯಾದಲ್ಲೇ ಅದು ಮಲ್ಕೊಳ್ಳೋ ಸ್ಥಳವೂ ಇತ್ತು ಇಲ್ಲೇ ಕೊಯ್ಲಿಗಳ ಇಲ್ಲಿ ಪಾದೆ. 10 ಗಂಟೆಗೆ ಆಗುವ ಅಲ್ಲಿ ಬಂದು ಬಿಸಿಲಿಗೆ ಮಲ್ಕೊಳ್ಳೋದು ಬುದ್ಧ ಹಾಗೆ ಹಾಗೆ. ನಾವು ನೋಡಿದರೆ ನಾವು ಸ್ವಲ್ಪ ದೂರ ಎಲ್ಲ ಹೋಗೋದು ಹಾಗೆ.
ಮತ್ತೆ ಜಾನುವಾರು ಹಟ್ಟಿ ತಗೊಂಡು ಹೋಗ್ತಿತ್ತು ಕರುಗಳನ್ನೆಲ್ಲ. ಆದಷ್ಟು ನಾವು ಭದ್ರತೆಗೆ ಮಾಡ್ತಾ ಇದ್ದೇವೆ, ಅದಕ್ಕೆ ಬೇಲಿ ಎಲ್ಲ ಹಾಕಿ ಮುಂಡೆಲ್ಲ ಹಾಕಿ. ಆದರೂ
ಇಲ್ಲಿ ಏನಾದರೂ ವಿಶೇಷ ಆಚರಣೆಗಳಿತ್ತ ನಿಮ್ಮ ಇಲ್ಲಿ?
ಯಾವುದು ಇಲ್ಲಿ ಕೋಲಗಳು, ಭೂತದ ಕೋಲ, ಅದು ಅಲ್ಲಿ ಕೆಲವೆಲ್ಲ ಗುಳಿಗನದು ಅದು ಎಲ್ಲ ಎಲ್ಲ ಇತ್ತು ಎಲ್ಲ.
ಆಗ ಇದು ಎಂತ ವಿದ್ಯುತ್ ಅಂತ ಹೇಳುವಂಥದ್ದು ಇತ್ತ ನಿಮ್ಮ ಮನೆಯಲ್ಲಿ ಆವಾಗ? ಆಗ ಹಿಂದಿನ ಕಾಲದಲ್ಲಿ ಕರೆಂಟ್ ಇತ್ತ ಆವಾಗ?
ಇಲ್ಲ, ಕರೆಂಟ್ ಇಲ್ಲ.
ದೀಪ
ಎಲ್ಲ ದೀಪವೇ, ಚಿಮಣಿ ದೀಪಗಳೇ ಎಲ್ಲ ಎಲ್ಲ.
ನೀವು ದಾರಿ ಹೋಗುವಾಗ ಎಲ್ಲ
ಎಲ್ಲ ಸೂಟೆ ಸೂಟೆ ಆದರೆ ಅದು ಮಡ್ಲು ಕಟ್ಟುದು.
ಹೌದು ಹೌದು.
ಅದನ್ನು
ನಾವೀಗ ಯಕ್ಷಗಾನದಲ್ಲಿ ನೋಡ್ತೇವೆ, ಮಹಿಷಾಸುರ ಬರುವಾಗ
ಹೌದು ಹೌದು, ಅಂಥದ್ದೇ. ನಾವು ನಾವು ಎಷ್ಟು ದೂರ ಹೋಗುವಾಗಲೂ ನಾವು ಅದನ್ನೇ ಉಪಯೋಗ ರಾತ್ರಿ.
ಹೋ, ಸಾಕಾಗ್ತಿತ್ತು ಅದು ದಾರಿ.
ಹಾಂ ಹೌದು, ಹೌದು, ಸಾಕಾಗುತ್ತೆ. ಹೌದು.
ಅಂದ್ರೆ ನಿಮ್ಮ ಆ ಕಾಡಿನ ಒಂದು ಪರಿಸರಕ್ಕೂ ಈಗ ತುಂಬಾ ವ್ಯತ್ಯಾಸಗಳಾಗ್ತಾ ಉಂಟು ಪೇಟೆಯಲ್ಲಿ.
ತುಂಬ ವ್ಯತ್ಯಾಸ ಉಂಟು. ಹೌದು. ಹಾಂ,
ಸೊ ಹೇಗೆ ಅನ್ನಿಸ್ತದೆ ಅಂದ್ರೆ ಪೇಟೆಯ ಜೀವನಕ್ಕಿಂತ ಕಾಡಿನ ಜೀವನ, ಅಂದ್ರೆ ಈ ಒಂದು ಕೃಷಿಯ ಜೀವನ ಕಾಡಿನಲ್ಲಿರುವಂಥದ್ದು, ಇದು ಬಹುಶಃ ಒಂದು ಒಳ್ಳೆಯ ಜೀವನ ಅಂತ ನಂಗೆ ಅನ್ನಿಸ್ತದೆ ಈಗ.
ಇದು ಒಳ್ಳೆ ಜೀವನ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಈಗ.
ಆದ್ರೆ
ಕಾಡೇ ನಾಶ ಆಗಿದೆ ಬಂದಿದೆ, ಪೇಟೆ ಹಾಗೆ ಆಗಿದೆ ಈಗ ಕಾಡು ಸಮೇತ. ಹಾಂ,
ನಿಧಾನವಾಗಿ ನಾಶ ಆಗ್ತಾ ಇದೆ.
ನಾಶ ಆಗ್ತಾ ಉಂಟು ಈಗಲೇ. ಹಾಂ ಹಾಂ.
ಹೌದು.
ಆದರೆ ಮೊದಲಾದ್ರೆ ಕಾನೂನು ಸರಿ ಇತ್ತು. ಹಾಂ, ಯಾರಾದರೂ ಆಫೀಸರ್ಸ್ ಬಂದ ಕೂಡಲೇ ನಮಗೆಲ್ಲ ಕೈ ಕಾಲು ನಡುಗಿತ್ತು. ಈಗ ಅಂಥ ಸಂದರ್ಭವೇ ಯಾವುದೂ ಇಲ್ಲ ಈಗ.
ಈ ಶಿಕಾರಿ ಎಲ್ಲ ಆಗ್ತಿತ್ತ ಆವಾಗ?
ಆಗ್ತಿತ್ತು, ವರ್ಷಕ್ಕೊಮ್ಮೆ ಎರಡು ಸಲ ಬೇಟೆ ಆಗ್ತಿತ್ತು.
ಹಾ
ಹಾಂ, ಯಾಕೆಂದರೆ ಈಗ ಇದು ಹಂದಿಗಳಿತ್ತು ಕಂಡಾಬಟ್ಟೆ, ಈ ಬೆಳೆಯನ್ನು ನಾಶ ಮಾಡ್ತಿದ್ವು.
ಹಾ ಹಾ
ಆವಾಗ ಗದ್ದೆ ಕೃಷಿ ನಮಗೆಲ್ಲ ಬೆಳೆ.
ಹಾ ಹಾ.
ರಾತ್ರಿ ದೀಪ ಎಲ್ಲ ಉರಿಸಿ ಲಾಟಣ ಎಲ್ಲ ಇಟ್ಟು ನಾವಲ್ಲಿ ಮಲ್ಕೊಳ್ಳೋದು ರಾತ್ರಿ ಗದ್ದೆ ಘಟ್ಟ ಬಣಿಯಲ್ಲೇ. ಅಷ್ಟು ಭದ್ರ ಇತ್ತು ಅದು ಹಂದಿ. ಹಾಗೆ.
ಓಹೋ.
ಹಾಂ,
ಬೇಟೆ ಅಂದ್ರೆ ಇವರು ಫಾರೆಸ್ಟ್ ಆಫೀಸರ್ ಎಲ್ಲ ಬರ್ತಿದ್ರ?
ಆವಾಗ ಹೌದು, ಆವಾಗ ಎಲ್ಲರದ್ದು 4 ಗ್ರಾಮ ಕೂಡಿ ನಾವು ಇಲ್ಲಿ ಒಂದು ಕುಂಡಚ್ಚಬಾದ ಎಂಬ ಜಾಗ ಉಂಟು ಇಲ್ಲಿ ಮೇಲೆ, ಅಲ್ಲಿ ವಿಸ್ತಾರವಾದ ಜಾಗ.
ಹ್ಮ್ ಹ್ಮ್ ಹ್ಮ್
ಆ ಸ್ಥಳಕ್ಕೆ ಎಲ್ಲರೂ ಕೂಡಬೇಕು, ಎಲ್ಲ ಗ್ರಾಮದವರು ಕೂಡಿ ಅವರವರ ಏರಿಯಾಕ್ಕೆ ಅಟ್ಟಿಸಿಕೊಂಡು ಬರುವುದು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಪ್ರಾಣಿಗಳನ್ನು ಬಂದು ಇಲ್ಲಿ ಸಿಕ್ಕಿದ್ದನ್ನು ಪಾಲು ಮಾಡಿ ಹಂಚಿ ತಗೊಂಡು ಹೋಗುವುದು. ಇದು ಪತ್ತನಾಜೆ ದಿವಸ ಇದ್ದ ಕಾರ್ಯಕ್ರಮ.
ಓ ಓ
ವರ್ಷಕ್ಕೆ ಒಂದು ದಿವಸ ಮಾತ್ರ, ಬೇರೆ ಇಲ್ಲ. ಹ್ಞೂ ಹ್ಞೂ.
ಇದ್ರ ಅಂದ್ರೆ ಈ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಬರ್ತಿದ್ರ ಇದಕ್ಕೆ?
ಹಾಂ, ಅದಕ್ಕೆಲ್ಲ ಬರ್ತಾರೆ ಅವರೆಲ್ಲ. ಪಬ್ಲಿಕ್ ಆಗಿದೆ, ಹಾಗೆ ಪ್ರೈವೇಟ್ ಆಗಿ ಅಲ್ಲ.
ಹಾ,
ಯಾಕೆ ಈ ಹಂದಿಗಳ ಉಪದ್ರವ ಅದು ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಇದು ನಮಗೆ ಪ್ರಧಾನ ಇರುವಂಥದ್ದು ಊಟ ಮಾಡುವಂಥದ್ದು, ಅದೇ ಇಲ್ಲ ಅಂತ ಆದರೆ ಏನು ಮಾಡೋದು?
ತುಂಬಾ. ಹೌದು ಹೌದು ಹೌದು.
ಹಾಂ, ಹಾಗೆ
ಆಗ ಏನೆಲ್ಲ ಬೆಳೆಸ್ತಾ ಇದ್ರಿ ಇಲ್ಲಿ ತೋಟದಲ್ಲಿ? ಏನೆಲ್ಲ ಬೆಳೆ ಇತ್ತು?
ಬೆಳೆ ಆವಾಗ ಹೆಚ್ಚಾಗಿ ತೆಂಗಿನಕಾಯಿ ಮತ್ತು ಭತ್ತ, ಹಾಂ, ಮತ್ತು ತರಕಾರಿ.
ಹಾ. ಹ್ಮ್ ಹ್ಮ್.
ನಾವು ಪ್ರತಿ ಮನೆ ಮನೆಯವರು ಮಾಡ್ತಿದ್ದೆವು. ನಾವು ತರಕಾರಿ ಅಂಗಡಿಗೆ ಹೋಗೋ ಕ್ರಮ ಒಂದು ಯಾವುದೂ ಇಲ್ಲ ಈಗ, ಯಾವುದೂ ಇಲ್ಲ, ಎಲ್ಲ ನಾವೇ ಮನೆಯಲ್ಲೇ ಪ್ರತಿಯೊಂದು ಕೂಡ.
ಯಾವ್ದು ಇರ್ಲಿಲ್ಲ.
ಹ್ಞೂ.
ಆಗ ಬಹುಶಃ ಪೇಟೆಗೆ ಹೋಗುದು ಕಡಿಮೆ ಇತ್ತು ಅಂತ.
ಪೇಟೆ ಹೋಗುವ ಅಗತ್ಯವೇ ನಮಗೆ ಇಲ್ಲ. ಹಾಗೆ ಬಟ್ಟೆ ಮತ್ತು ಉಪ್ಪು ಮಾತ್ರ ನಾವು ತರುವಂಥದ್ದು.
ಹೌದು,
ಬಾಕಿ ಎಲ್ಲಿಯೂ ನಾವು ಹೋಗುವ ಕ್ರಮ ಇಲ್ಲ, ಯಾಕೆ ನಮಗೆ ಅಗತ್ಯ ಅಲ್ಲ. ಬಾಕಿ ಎಲ್ಲ ಇಲ್ಲಿ ಉಂಟು.
ಕರೆಕ್ಟ್. ಬಹುಶಃ ಅದಕ್ಕೆ ಆರೋಗ್ಯ ಅಂತ ಹೇಳೋದು ಆವಾಗ ಅಷ್ಟು ಇದಿತ್ತು,
ಹಾಂ ಹೌದು, ಆರೋಗ್ಯ ನಾವು ಆ ಸಮಯದಲ್ಲಿ ಇತ್ತು ಮನುಷ್ಯನಿಗೆ. ಡಾಕ್ಟರ್ ಮತ್ತೆ ಹೋಗುವ ಕ್ರಮ ಇಲ್ಲ ಇಲ್ಲ ಇಲ್ಲ.
ಇರ್ಲಿಲ್ಲ.
ಹಾಂ ಹಾಂ
ಯಾಕಂತ ಹೇಳಿದ್ರೆ ಆವಾಗ ಒಂದು ಕೃಷಿಯಲ್ಲಿ ಕೆಲಸ ಮಾಡುವಂಥದ್ದು, ಇದರಿಂದಾಗಿಯೇ ಗಟ್ಟಿತನ ಅಂತ ಹೇಳೋದು ಬರ್ತಾ ಇತ್ತು ಮೋಸ್ಟ್ಲಿ.
ಹೌದು ಹೌದು ಹೌದು. ಹಾಂ ಹಾಂ.
ಹಾಗೆ ನೀವು ಪುಸ್ತಕವನ್ನು ಕೂಡ ಬರ್ದಿದ್ದೀರಾ?
ಯಾವುದು
ನೀವು ಪುಸ್ತಕ ಬರ್ದಿದ್ದೀರಾ?
ಪುಸ್ತಕ ಮುಂಚೆಲ್ಲ ಇತ್ತು ಕ್ರಮ, ಅದು ಬಿಟ್ಟೆ, ಅದು ಬೇಡ, ಆಗುವುದಿಲ್ಲ, ಮರೆತು ಹೋಗ್ತೇವೆ, ಮತ್ತೆ ಆಗುವುದಿಲ್ಲ ಅಂದರೆ.
ಹಾ ಹಾ ಹಾ.
ಹಾಂ ಹಾಂ
ನೀವು ಅದಾದ ನಂತರ ಶಾಲಾ ದಿನಗಳಲ್ಲಿ ಕಲಿತ ನಂತರ ನೀವು ಕೃಷಿಯನ್ನೇ ಮಾಡಿದ್ರಿ.
ಹೌದು, ಕೃಷಿಯಲ್ಲಿ ಅಂದರೆ ನಮಗೆ ಯಾವ ದಾರಿ ಇಲ್ಲ, ಪೆರ್ಲಕ್ಕೆ ಹೋಗುವಾಗ ನಡ್ಕೊಂಡು ಬರುವ, ಬೆಳಗ್ಗೆ ಹೋಗಿ ಸಾಯಂಕಾಲ ಬರುವಾಗ ನಮಗೆ ಇದು ವಿದ್ಯಾಭ್ಯಾಸವೂ ಬೇಡ, ನಮಗೆ ಯಾವುದೂ ಬೇಡ.
ಕಷ್ಟ. ಹ್ಮ್
ಆ ಪರಿಸ್ಥಿತಿ ನಮ್ಮದು ಊಟಕ್ಕೂ ಆಗುವಾಗ ಭಾಳ ಕಷ್ಟ.
ಹ್ಮ್ ಹ್ಮ್.
ರೇಷನ್ ಅಂದರೆ ಒಂದು ಸೇರು ಅಕ್ಕಿ ಕೊಟ್ಟರೆ ಇಲ್ಲಿ 3 ಹೊತ್ತು ದಿವಸ ಉಳಬೇಕು ಮಾರಿ.
ಎಷ್ಟನೇ ತರಗತಿವರೆಗೆ ಕಲ್ತಿದ್ದೀರಿ ನೀವು?
ನಾನು 10ನೇ ಕ್ಲಾಸ್ನವರು ಹೋಗಿದ್ದೇನೆ ಆವಾಗ.
ಹ್ಮ್.
ಅದು ಸುಮ್ಮನೆ ಲೆಕ್ಕಕ್ಕೆ ಮಾತ್ರ, ಹಾಜರಿಗೆ ಮಾತ್ರ, ಬೇರೆ ಯಾವುದೂ ಅಲ್ಲ. ಯಾಕೆಂದರೆ ಸೌಕರ್ಯ ಇಲ್ಲ.
ಕರೆಕ್ಟ್. ಇಲ್ಲಿಂದ ಹೋಗ್ಬೇಕಲ್ಲ.
ಹೋಗುದು ಬರುವುದು ಮತ್ತೆ. ಹಾಂ ಹಾಂ.
ಹೌದು. ಅದಾದ ನಂತರ ನೀವು ಕೃಷಿಗೆ
ನಾನು ಕೃಷಿಯ, ಹೌದು ಹೌದು. ಹ್ಞೂ.
ಈಗಿನ ಕೃಷಿಗೂ ಮೊದಲಿಗೂ ಏನು ವ್ಯತ್ಯಾಸ ನೀವು ನೋಡುವ ಹಾಗೆ?
ಮೊದಲು ಕೃಷಿ ಅಂದರೆ ಜಾನುವಾರು ಎಲ್ಲ ನಾವು ಸಾಕ್ತಾ ಇದ್ದೆವು ತುಂಬ.
ಹ್ಮ್.
ಆವಾಗ ಹಟ್ಟಿ ಗೊಬ್ಬರ ಅದು ಇದು ಅಂತೇಳಿ ಎಲ್ಲ ಫಲವತ್ತತೆ ಇತ್ತು ಅದಕ್ಕೆ. ಅಡಿಕೆ ತೋಟ ಆಗಲಿ, ಗದ್ದೆ ಆಗಲಿ, ಬೇರೆ ಯಾವುದೇ ಆಗಲಿ, ಫಲವತ್ತು ಅದಕ್ಕೆ ಇತ್ತು, ಫಲವತ್ತತೆ. ಹಾಂ, ಈಗ ಅದು ಯಾವುದುಂಟು? ಈಗ ಗೋಣಿಯಲ್ಲಿ ತರ್ತೇವೆ ನಾವು ಪೇಟೆಗೆ ಹೋಗಿ, ಅದನ್ನು ತಂದು ಬೀಸಾಡ್ತೇವೆ. ಇಲ್ಲದ ರೋಗ ಬಂದು ಅಲ್ಲಿ ಸೃಷ್ಟಿ ಮಾಡ್ತೇವೆ ನಾವು.
ಹೌದು,
ಇದೀಗ ಇವತ್ತಿನ ಪರಿಸ್ಥಿತಿ ಇರುವುದು.
ಕರೆಕ್ಟ್.
ಹ್ಞೂ
ಫಲವತ್ತತೆ ಅಂತ ಹೇಳೋದು ಕಡಿಮೆ ಆಗ್ತಾ ಉಂಟು.
ಕಡಿಮೆ ಆಗುತ್ತಾ ಉಂಟು. ಹಾಂ ಹಾಂ
ಕರೆಕ್ಟ್. ಸೊ ಈಗ ಅಂದ್ರೆ ಈಗಿನ ಕೃಷಿಯಲ್ಲೂ ಹಾಗೆ ಆಗಿದೆ. ಅಂದ್ರೆ ಅನೇಕ ರೋಗಗಳಾಗಿರ್ಬೋದು, ಇದರಿಂದಾಗಿ ಭಾರಿ ಕಷ್ಟ ಆಗ್ತಾ ಉಂಟು.
ಹಾಂ ಹೌದು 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 ಹೌದು. ಅದೇ ಈಗ ಅಡಿಕೆ ಸೋಗೆ ಅಂತ ಹೇಳಿದ್ರು, ಅದಕ್ಕೆಲ್ಲ ಚಿಕ್ಕಿ ಚಿಕ್ಕಿ ಎಲ್ಲ ಬಿದ್ದು ಅಡಿಕೆ ಸಂಸಾರವೇ ಇಡೀ ಇನ್ನು ನಾಶ ಆಗಲಿ.
ಮೊದಲು ಈ ರೋಗಗಳೆಲ್ಲ ಇರ್ಲಿಲ್ವ? ಅಡಿಕೆ ರೋಗಗಳು ಯಾವುದು ಇರಲಿಲ್ಲ.
ಇಲ್ಲ, ಇದು ಇಲ್ಲ, ಯಾವುದೂ ಇಲ್ಲ, ಇದು ಯಾವುದೂ ಇಲ್ಲ. ಹ್ಞೂ ಹ್ಞೂ. ನಾವು ತರಕಾರಿ ಹಾಗೆ ನಾವು ಏನು ಅದಕ್ಕೆ ಹಾಕೋದು ಬೇಡ, ಸುಫಲ ಗಿಫಲ ಅದು ಯಾವ ಈಗಿಂದ ಯಾವುದು ಬೇಡ. ಆವಾಗ ಹಟ್ಟಿ ಗೊಬ್ಬರ ಇದ್ದರೆ ಸಾಕಾಗುತ್ತೆ ನಮಗೆಲ್ಲ. ಹಾಂ,
ಈ ಒಂದು ಕಾಡಿನ ಪ್ರದೇಶ ಎಷ್ಟು ಇರ್ಬೋದು ಸಾಧಾರಣ?
3,500 ಎಕರೆ ಕರ್ನಾಟಕ, ಹೌದು, 3.5 ಕೇರಳ ಹಾಗೆ ಉಂಟು ಅಷ್ಟು ಮೇಲೆ.
ಅರಣ್ಯ ಪ್ರದೇಶ. ಅಂದ್ರೆ ಇದು ಗಡಿಭಾಗ ಆಗುವಂಥದ್ದು,
ಹೌದು, ಗಡಿ ಭಾಗ ನಮ್ಮದು ಕೇರಳ ಮತ್ತು ಕರ್ನಾಟಕ ಗಡಿ ಭಾಗ.
ಕೇರಳ ಮತ್ತು ಕರ್ನಾಟಕದ ಗಡಿಭಾಗ.
ಹೌದು ಹೌದು
ಆಗ ಅಂತ ಹೇಳಿದ್ರೆ ಈಗ ದೂರ ದೂರ ಮನೆಗಳೆಲ್ಲ ಇರ್ತಾ ಇತ್ತು.
ಹೌದು, ದೂರ ದೂರ ಮನೆಗಳು, ಹತ್ತಿರ ಇಲ್ಲ.
ಆಗ ಸಂಪರ್ಕ ಇತ್ತ ಅಂದ್ರೆ ಆದ್ರೂ ಕೂಡ
ಹಾಂ, ಸಂಪರ್ಕ ಇತ್ತು. ಹೌದು, ಸಂಪರ್ಕ ಇತ್ತು. ಹ್ಞೂ, ಬಂದು ಹೋಗುದು.
ಅಂದ್ರೆ ಬಂದು ಹೋಗಿ ಮಾಡ್ತಾ ಇದ್ರೆ ಹೇಗೆ?
ಹೌದು. ಹ್ಞೂ ಹ್ಞೂ
ಹಾ, ಹಾಗೆ ಬಂದು ಹೋಗಿ ಎಲ್ಲ ಮಾಡ್ತಾ ಇದ್ರು.
ಹೌದು, ಅಂದರೆ ಹೌದು, ಏನೋ ಸಣ್ಣ ಫಂಕ್ಷನ್ ಅದು ಇದು ಸಣ್ಣ ಮಟ್ಟಿಗೆ ಇದ್ದರೆ ನಾವು ಹೋಗುದು ಬರುವುದು ಹೀಗೆಲ್ಲ ಇತ್ತು.
ಹಾ, ಆಗ ಪರಿಚಯ
ಹಾಂ, ಪರಿಚಯ ಆಗ್ತದೆ ಮತ್ತೆ. ಹೌದು.
ಅಂದ್ರೆ ನಿಮಗೆ ಏನಾದ್ರು ಸಮಸ್ಯೆ ಇತ್ತ ಆವಾಗ ಈ ಕಾಡು ಮೂಲೆಯಲ್ಲಿ ಇದ್ದ ಕಾರಣ?
ಈ ಹುಲಿಗಳಿಂದಾಗಿ, ಹುಲಿಗಳಿಂದ ಅಂದರೆ ಹುಲಿಗಳು ಬಂತು ಜಾಸ್ತಿ ಆದ ಕೂಡಲೇ ಇಲ್ಲಿ ಮಂಗಗಳು ಹಾವಳಿ ಇಲ್ಲ, ಅದೊಂದು ಪ್ರಧಾನ ಉಂಟು ಈಗ.
ಎಲ್ಲ
ಈಗ ಒಂದು ಹುಲಿ ಇಲ್ಲಿ ಬಂದರೆ ಸಾಕು, ಈ ಮಂಗಗಳು ಸಂತಾನ ಇಲ್ಲ. ಈಗ 50ರ ಮೇಲೆ ಮುಟ್ಟಿದ್ದೆ ಮಂಗಳು ಈಗ ಅಂಗಳದಲ್ಲೇ, ಈಗ ಹೋಗುವುದೇ ಇಲ್ಲ. ನಾನು ಮೊನ್ನೆ ಕಾಪಿ ಕುಡಿಲಿಕ್ಕೆ ದೋಸೆ ತಿಂತ ಇದ್ದೇನೆ, ತಟ್ಟಪ್ಪ ಹಾರಿತು ಕೆಳಗೆ ಬಿತ್ತು ಬಟ್ಲಿಗೆ, ಬಟ್ಲು ರಟ್ಟಿ ಆಯಿತು. ನಾನು ಇತ್ತಲೇ ಬಿದ್ದೆ. ಇದು ಈಗ ಮೊನ್ನೆ ನಡೆದ ಘಟನೆ ಇಲ್ಲಿ ನನ್ನ ಮನೆಯಲ್ಲಿ. ನಾನು ಏನು ಮಾಡಬೇಕು, 50ರ ಮೇಲೆ ಇದ್ದಾರೆ, ಮಾಡಿದ ಮೇಲೆಲ್ಲ ತಿರುಗಾಡ್ತಾ ಬೆಳಿಗ್ಗೆ 8, 8:30 ರೆಡಿ. ಇವತ್ತಿಗೆ ಈಗ ಬಂದು ಹೋದು 1 ಗಂಟೆ ಇರ್ತವೆ, ಮತ್ತೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಏನು ಮಾಡಲಿ ಸಾಧ್ಯ ಉಂಟು ಇವತ್ತು ಮುಂದೆ.
ಸೊ ಈ ಜಾಂಬ್ರಿಯ ಬಗ್ಗೆ ಹೇಳ್ಬೋದಾ? ಜಾಂಬ್ರಿಯ ಅಲ್ಲಿ ಒಂದು ಗುಹೆ ಉಂಟು ಅಂತೆಲ್ಲ ನಾವು ಕೇಳಿದ್ವಿ, ಜಾಂಬ್ರಿ, ಅದರ ಬಗ್ಗೆ ಹೇಳ್ಬೋದಾ? ಜಾಂಬ್ರಿ
ಜಾಂಬ್ರಿ ಒಂದು ಅನಾದಿ ಕಾಲದಿಂದ ಒಂದು 12 ವರ್ಷಕ್ಕೊಮ್ಮೆ ಅಲ್ಲಿ ನಮ್ಮ ನೆಟ್ಟಣಿಗೆ ದೇವಸ್ಥಾನದಿಂದ ದೇವರನ್ನು ಹೊತ್ತುಕೊಂಡು ಇಲ್ಲಿ ಬರ್ತಾರೆ. ಒಂದು ದೊಡ್ಡ ಒಂದು ಸೊರಂಗ ಉಂಟು ಒಂದು.
ಹ್ಮ್ ಹ್ಮ್
ಆ ಸೊರಂಗದೊಳಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿ ಬಂದು ಮೃತ್ತಿಕಾ ಪ್ರಸಾದವನ್ನು ಇಲ್ಲಿ ಹೊರಗಿಂದ ಕೊಡ್ತಾರೆ. ಒಳಗೆ ಹೋದವರು ಹೊರಗೆ ಬಂದ ವಿಷಯವನ್ನು ಹೇಳುವುದಿಲ್ಲ, ಹೇಳಬಾರದು ಅಂತ ಒಂದು ಉಂಟಂತೆ ನಿಯಮ.
ಹ್ಮ್ ಒಳಗೆ ಏನುಂಟು? ಹಾ
ಆ ದಿವಸಕ್ಕೊಮ್ಮೆ ಒಂದು 2000 3000 ಹೇರ್ತಾ ಇಲ್ಲಿ ಆ ಜಾಂಬ್ರಿ ಎಂಬ ಸ್ಥಳದಲ್ಲಿ ನೋಡುವಾಗ ಅಲ್ಲಿ ಏನೂ ಕಾಣುವುದಿಲ್ಲ. ವಿಸ್ತಾರವಾದ ಒಂದು ಸ್ಥಳ, ಒಂದು ಹೊಂಡ, ಆ ಹೊಂಡದಿಂದ ಒಂದು ಸೊರಂಗ ಹೋಗ್ತದೆ.
ಹಾ
ಅದರೊಳಗೆ ಹೋದವರು ಯಾರು ಹೇಳುವುದಿಲ್ಲ. ಹಾಗೆ ಮತ್ತೆ ನಮಗೆ ಗೊತ್ತೇ ಸಂಗತಿ ಅದರದ್ದು.
ಹಾ
ನೋಡಬಾರ್ದಂತೆ, ಯಾರು ಒಳಗೆ ಹೋಗಬಾರ್ದಂತೆ, ಹೀಗೆಲ್ಲ ಒಂದು ಕಟ್ಟುಕತೆ.
ಓ
ಏನೋ ನಮಗೊಂದು ಗೊತ್ತಿಲ್ಲ.
ಹಾ
ಜಾಂಬ್ರಿ ಅಂತ ಹೋಗ್ತಾರೆ.
2 ವರ್ಷಕ್ಕೊಮ್ಮೆ ಅಲ್ಲಿ ಜಾತ್ರೆ.
ಹೌದು, ನೆಟ್ಟಣಿಗೆ ದೇವಸ್ಥಾನದಿಂದ ದೇವರನ್ನು ಹೊತ್ತುಕೊಂಡು ಇಲ್ಲಿ ಬಂದು ಇಲ್ಲಿ ಸೊರಂಗದೊಳಗೆ ಹೋಗ್ತಾರೆ.
ಅದು ಮೊದಲಿನ ಕಾಲದಿಂದ ಉಂಟು ನೀವಿರುವಾಗ,
ಮೊದಲೇ ಉಂಟು. ಹೌದು, 12 ವರ್ಷ ಕರೆಕ್ಟ್ ನನಗೂ ಗೊತ್ತು. ನಾನು ಸುಮಾರು ಸರ್ತಿ ಹೋಗಿದ್ದೇನೆ, ಹಾಗೆ ನಾನು ಗೊತ್ತು.
ಬಟ್ ಅಲ್ಲಿ ಒಳಗೆ ಹೋಗುವಾಗಿಲ್ಲ ಯಾರು.
ಯಾರಿಗೂ ಬಿಡುವುದಿಲ್ಲ. ಹಾಂ ಪೂಜೆಯವರು, ದೀವಟಿಗೆ ಹಿಡಿಯುವವರು, ಮತ್ತು ಈ ಕಾಪಾಡಿಗರು ಅಂತ ಇದ್ದಾರೆ.
ಹ್ಮ್ ಹ್ಮ್
ಅವರು ಅಂದರೆ ಮನೆ ಇಡೀ ಶರೀರದಲ್ಲಿ ಒಂದೇ ಒಂದು ರೋಮ ಇರಬಾರ್ದು, ಯಾವುದೂ ಇರಬಾರ್ದು, ಬಟ್ಟೆ ಇರಬಾರ್ದು, ಯಾವುದು ಇರಬಾರ್ದು. ಅವರೇ ಹೋಗಿ ಒಳಗೆ ಹೋಗಿ ಮೊದಲು ಟೆಸ್ಟ್ ಮಾಡಿ ಏನಾದರೂ ಇದ್ದದೆಲ್ಲ ಹೊಸ ಒಂದು ಬಟ್ಟೆಯಲ್ಲಿ ಕಟ್ಟಿಕೊಂಡು ಹೊರಗೆ ಬರ್ತಾರೆ.
ಹ್ಮ್
ಅದು ಎಂಥದ್ದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ
ಅಷ್ಟೇ. ಅವರು ಹೋದ ನಂತರ ಮತ್ತೆ ಇವರು ಹೋಗುದು, ಪೂಜೆಯವರು. ಹಾಗೆ ಅವರು ಬಂದರ, ಹೌದು, ಬಂದ ನಂತರ ಇವರು ಹೋಗುದು.
ಅವರು ಹೋಗಿ ಅದೇ ದಿನ ವಾಪಸ್ಸು.
ಅದು ಅದರೊಳಗೆ ಎಂತ ಉಂಟು ಏನೂ ಗೊತ್ತಿಲ್ಲ.
ಈಗಲೂ ಕೂಡ ಒಂದು ರಹಸ್ಯವಾಗಿ
ಹೌದು, ಬರುವಾಗ ಅಂದರೆ ಮೃತ್ತಿಗೆ ಪ್ರಸಾದ ಒಂದು ಅಷ್ಟೇ, ಒಂದು ಮಣ್ಣನ್ನು ತರ್ತಾರೆ ಹೇಳಿ ಅದನ್ನು ಎಲ್ಲರೂ ಕೊಡ್ತಾರೆ.
ಪ್ರಸಾದವನ್ನ ಇಡ್ಕೊಂಡು. ಹ್ಮ್ ಇಂಥದ್ದು ಇನ್ನು ಇಲ್ಲಿ ಅಂದ್ರೆ ಇಂತಹ ರಹಸ್ಯವಾದ ವಿಷಯಗಳೆಲ್ಲ ಇಲ್ಲಿ ಇತ್ತ ಮೊದಲು? ಬೇರೆ ಬೇರೆ ಇದೇ ರೀತಿಯ ವಿಷಯಗಳಿಲ್ಲಿ ಅಂದ್ರೆ ಏನಾದ್ರು ನಡೀತಾ ಇತ್ತ ವಿಶೇಷವಾಗಿ ಈ ಕಾಡಿನಲ್ಲಿ?
ಕಾಡಿನಲ್ಲಿ ವಿಶೇಷವಾಗಿರುವಂಥದ್ದು, ನಾನು ಒಂದು ದಿವಸ ಎಲ್ಲಿಯೋ ಹೋಗುವ ರಾತ್ರಿ ದಾರಿ ತಪ್ಪಿದ್ದು. ನನ್ನ ಒಟ್ಟಿಗೆ ಒಬ್ಬರಿದ್ರು. ರಾತ್ರಿ 12 ಗಂಟೆ ಆಯಿತು. ಅವರು ಒಂದು ಹುಲಿ ಬಂತು ಅಂತೇಳಿ ಅವರು ಓಡಿಸಿಕೊಂಡು ಅವರು ಹೋದರು. ಅವರು ಅಲ್ಲಿ ಹೋದವರು ಕಾಣೆ. ನಾನು ಇಲ್ಲಿ ಕೂತಲ್ಲಿ ದೊಡ್ಡ ಅಗಾಧ ಭಯಂಕರ ಕಾಡು, ಕುಂಡಚ ಬಾರಿ ಅಂತ ಹೇಳ್ತಾರೆ, ಅದು ಇವತ್ತು ಉಂಟಲ್ಲಿ.
ಮತ್ತೆ ಅವ್ರು ಸಿಗ್ಲಿಲ್ಲ? ಸಿಗ್ಲಿಲ್ಲ
ಅವರು ಸಿಗಲಿಲ್ಲ, ಅವರಿಗೆ ತಪ್ಪಿ ಹೋಯ್ತು ದಾರಿ. ಕಾಡಲ್ವ, ರಾತ್ರಿ ಕಾಡು, ಅವರು ಎಲ್ಲಿ ಹೋಗ್ತಾರೆ ಅವರಿಗೆ ಗೊತ್ತಿಲ್ಲ, ನಾನು ಎಲ್ಲಿದ್ದೇನೆ ನನಗೂ ಗೊತ್ತಿಲ್ಲ. ಅಂತೂ ಓಡಿ ಓಡಿ ಅವರು ಹೋದರು. ನಾನು ಎಷ್ಟು ಕರೆದ್ರು ಅವರಿಗೆ ಬರುವುದಿಲ್ಲ. ನನಗೆ ಶುರು ಆಯಿತು ಇಲ್ಲಿ ದರ್ಶನ ಒಂದು, ಏನು ಮಾಡಿದ್ನೋ ಗೊತ್ತಿಲ್ಲ. ಒಂದು ಮರ ನೋಡಿದೆ, ಹೇಗೋ ಮಾಡಿ ಮರ ಹತ್ತಿದೆ, ಕೂತ್ಕೊಂಡೆ ಗಮ್ಮತ್ತು. ತುಂಬ ಎಲೆ ಮತ್ತು ಇದ್ದ ಮರ ಆಗಬೇಕು ನನಗೆ, ಹೊರಗೆ ನಾನು ಇದ್ದೇನೆ ಯಾರಿಗೂ ಗೊತ್ತಾಗಬಾರ್ದು, ಈ ನಮ್ಮನೆ ನನ್ನ ಒಂದು ಥಿಯರಿ. ಆಗ ಹಾಗೆ ಗೊತ್ತಾಗದ ಹಾಗೆ ಕೂತ್ಕೊಂಡೆ ನಾನು. ಹಾಗೆ ಸಾಧಾರಣ 1 ಗಂಟೆ 1.5 ಗಂಟೆ ಶಬ್ದ ಶುರುವಾಯಿತು, ಮರಗಳು ಅಲುಗಾಡೋದು ಅದು ಇದು ಅಂತೇಳಿ ಶಬ್ದಗಳು, ನಾನಾ ನಮೂನೆ ಶಬ್ದಗಳು, ಮತ್ತು ನನಗೆ ಮತ್ತು ಜಾಸ್ತಿ ಹೆದರಿಕೆ ಶುರುವಾಯಿತು.
ಹುಲಿ ಬಂತು.
ಇದೆಂಥದ್ದು ಎಂತ ಮಾಡೋದು ನಾನು ಅಂತೇಳಿ, ಎಲ್ಲಿ ಹೋಗುದು ಅಂತೇಳಿ. ಇನ್ನು ಒಂದೇ ನನಗೆ ಮಾಲಿಂಗೇಶ್ವರ ದೇವರು, ನಂದು ಕುಟುಂಬದ ದೇವರು, ಇನ್ನು ಅವರೇ ರಕ್ಷಣೆ, ಬೇರೆ ನನಗೆ ಯಾರೂ ಇಲ್ಲ ಅಂತೇಳಿ ಶುರು ಮಾಡಿದೆ ಧ್ಯಾನ ಮಾಲಿಂಗೇಶ್ವರನದು. ಸ್ವಲ್ಪ ಸಮಯ ಆಗುವಾಗ ಒಬ್ಬರು ಪೂಜೆ ಭಟ್ರು ಒಬ್ಬರು ಒಂದು ಗಂಧ ಇದು ವಿಭೂತಿ ಎಲ್ಲ ಹಾಕಿ ಒಂದು ದಿವಸ ಬಟ್ಟೆ ಒಂದು ಊಟ ಅಷ್ಟೇ, ಅಂಗಿ ಮತ್ತೆ ಯಾವುದಿಲ್ಲ ಆ ಕಾಲದಲ್ಲಿ. ಅದನ್ನು ಹಾಕಿ ಆ ಮರದ ಹತ್ತಿರ ಬಂದರು. ನಾನು ಕರೆದೆ, ಹೋಗಿ ಬನ್ನಿ ಇಟ್ಲಾಗೆ ನಾನು ಇಲ್ಲಿದ್ದೇನೆ ಅದೇ ಹಾಗೆ. ಅವರು ಬಂದರು, ಮರಕ್ಕೆ ಒಂದು ಸುತ್ತ ಹಾಕಿ ಅವರು ಹೋದರು. ಸ್ವಲ್ಪ ಧೈರ್ಯ ಬಂತು, ಆದರೂ ಜನ ಇದ್ದಾರೆ ಅಂತ ಗೊತ್ತಾಯಿತು.
ಗೊತ್ತಾಯ್ತು.
ಅಂದರೆ ನನ್ನ ಮನಸ್ಥಿತಿ ಉಂಟಲ್ಲ, ಅದು ದೇವರ ಹಸ್ಲಾಗೆ ಹೋಯ್ತು ಬಹುಶಃ, ಹಾಗೆ ಇರ್ಬೋದು ಏನಾದರೂ ಇಲ್ಲದಿದ್ರೆ ಮತ್ತೆ.
ಹೌದು, ನಿಜ.
ನಾನು ಕರೆದ್ರು ಮಾತಾಡೋದಿಲ್ಲ ಅವರು, ಸೀತಾ ಹೋಗ್ಬೇಕಿದ್ರೆ ನನಗೆ ರಕ್ಷಣೆ ಕೊಟ್ಟ ದೇವರೇ ಅದು.
ನಿಜವಾಗ್ಲು.
ಅವಾಗ ಹುಲಿಗಳು ಇತ್ತು ಅಲ್ಲೇ ಕೆಳಗೆ, ಕಳಬಾಯಿ ಕಾಡು ಅಂತ ಉಂಟು ಭಯಂಕರ. ಅಲ್ಲಿ ಒಂದು ಹುಲಿ, 3 ಹುಲಿಗಳು ಮಲ್ಕೊಳ್ಳುವಷ್ಟು ಮಾಟೆ ಉಂಟು. ಆ ಕಲ್ಲಿನೊಳಗೆ ಕೆತ್ತಿ ಇಟ್ಟದ್ದು, ಮೊದಲೇ ಕೆತ್ತಿದ್ದು ಅಲ್ಲ ಹೇಗೆ ಗೊತ್ತಿಲ್ಲ ನಮಗೆ ಅಂತ ಒಂದು ಕಾಣ್ತಾರೆ ಅಲ್ಲಿ ಕಲ್ಲಿನ ಒಳಗೆ 3 ಹುಲಿಗಳಿಗೆ ಮಲ್ಕೊಳ್ಳುವಷ್ಟು ಅಲ್ಲಿ ಒಂದು ವ್ಯವಸ್ಥೆ ಉಂಟು ಅಲ್ಲಿ, ಈಗಲೂ ಉಂಟದು ಅಲ್ಲಿ.
ಹಾಂ, ಹೌದು, ಅಲ್ಲಿ ಅದು ವಾಸ್ತವ್ಯಕ್ಕೆ ಹುಲಿಗಳಿಗೆ ಮಲ್ಕೊಳ್ಳಿಕ್ಕೆ.
ಮಲಗ್ತಿತ್ತು ಅಲ್ಲಿ ಹುಲಿಗಳು?
ಹಾಂ, ಅದರೊಳಗೆ ನಾನು ಹೋಗಿದ್ದೇನೆ ಕೂಡ.
ಆಮೇಲೆ ನೀವೇನು ಮಾಡಿದ್ರಿ?
ಹಾಂ,
ಆಮೇಲೆ ಮರದಲ್ಲಿದ್ದವ್ರು ಏನು ಮಾಡಿದ್ರು?
ಮರಕ್ಕೆ ಹತ್ತಿದೆ, ಅಲ್ಲೇ ಗಟ್ಟಿ ಹೋತೆ, ನಿದ್ದೆ ಬರ್ತದೆ ಯಾವಾಗಲೂ. ಬಟ್ಟೆಯನ್ನು ಕಟ್ಟಿದೆ ಸೊಂಟಕ್ಕೆ ಮರಕ್ಕೆ. ಹಾಂ, ಕೆಳಗೆ ಬೀಳೋದು ಬೇಡ ಅಂತೇಳಿ. ಹಾಗೆ ಟೈಮು ಹೋಯಿತು ಸ್ವಲ್ಪ. ಅಷ್ಟಾಗ 3-3.5 ಗಂಟೆ ಆಗುವಾಗ ಒಬ್ಬ ಈ ಅಡಿಕೆ ತೆಗೆಯುವವ ಇದೆ ಅವನ ಅಮ್ಮ. ಹಾಂ, ಅಡಿಕೆ ಕೀಳುವವ ಅವ ಬರ್ತಾನೆ.
ಕೊಯ್ಯುವವ.
ಒಂದು ದೊಡ್ಡ ತೋಂಟಿ ಎಲ್ಲ ಉಂಟು, ತಕೊಂಡು ಅಡಿಕೆ ಎಲ್ಲೋ ಸುಲಿದು ಎಲ್ಲೋ ತೆಗೆದು ವಾಪಸ್ ಅಡಿಕೆ ಬರುವುದು, ಅವನ ಮನೆಗೆ ಹೋಗುವವ. ಅಲ್ಲೇ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಕಾಡೋದು ಅಂತೂ ನನಗೆ ಅದು ಕಂಡದೆ ಹಾಗೆ. ನಾನು ಕರೆದೆ, ಓ ಚುಕ್ರ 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 ಅಂತ ಹೇಳಿದೆ. ಆವಾಗ ನನಗೆ ಇಲ್ಲಿ ಬರ್ತಾನೆ ಅವ ಕೆಲಸಕ್ಕೆ, ಅಡಿಕೆ ತೆಗಿಲಿಕ್ಕೆ.
ಅವ ಅಂತ.
ಹೌದು, ಅವನು. ಹಾಗೆ ಬಂದ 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 ನಾನು ಕರೆದೆ, ನಾನು ಮೇಲೆ ಇದ್ದೇನೆ ಮೇಲೆ ಇದ್ದೇನೆ ಬಾ ಮಾರಾಯ ಅಂತೇಳಿ. ಒಬ್ಬ ಸೀತಾ ಹೋದ, ಸುತ್ತು ಹಾಕಿದ ಮಾಡ್ತಾ ಹೋದ. ಹಾಂ, ಇದೆಂತ ಮಾಡೋದು ನಾನು ಗೊತ್ತಾಯಿತು. ಅವ ಹೋದ, ದೇವರ ಧ್ಯಾನ ಮಾಡಿದೆ. ಬೆಳಗ್ಗೆ ಆಯಿತು, ಕೆಳಗೆ ಇಳಿದೆ. ಇಳಿದಾಗ ನನ್ನ ಮನೆಯಲ್ಲಿ ನನಗೆ ಗೊತ್ತಿಲ್ಲ, ನಾನು ಎಲ್ಲಿದ್ದೇನೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಂದರೆ ಅಷ್ಟು ದೊಡ್ಡ ಭಯಂಕರ ಕಾಡದು. ಹಾಂ, ಹಾಗೆ ಸುತ್ತು ಬಂದೆ, ದಾರಿ ಎಲ್ಲಾದರೂ ಉಂಟು ಅಂತ ಹೋಗುವಂಥದ್ದು. ಅಂತೂ ಒಂದು ಸಿಕ್ಕಿದೆ ದಾರಿ, ಹೋದೆ. ಹೋಗಿ ಹೋಗಿ ಆಗುವಾಗ ಒಬ್ಬರ ಮನೆಗೆ ಮುಟ್ಟಿದೆ ನಾನು. ನಮ್ಮ ಮನೆಗೆ ಅಲ್ಲ,
ಬೇರೆ ಮನೆ,
ಬೇರೆಯವರ ಮನೆಗೆ. ಅಲ್ಲಿ ನಾಲ್ಕೈದು ನಾಯಿಗಳಿದ್ದಾವೆ, ಅಟ್ಟಿಸಿಕೊಂಡು ಬಂತವು. ದೊಡ್ಡ ಒಬ್ಬ ಹಾಕಿದೆ. ಮತ್ತೆ ಅವರು ಬಂದರು ಮನೆಯವರು, ಮತ್ತೆ ವಿಷಯ ಎಲ್ಲ ಹೇಳಿದರು, ನನಗೆ ತಂದು ಇಲ್ಲಿ ಮಾಡಿ ಹೋದರು ಅವರು. ಮತ್ತೆ ಹಾಗೆ ನನ್ನ ಘಟನೆ ಒಂದು ನಡೆದ ನನಗೆ. ಆದರೆ ದೇವರ ಒಂದು ಸಂಕಲ್ಪ ಮತ್ತು ನನ್ನ ಅಭಿಪ್ರಾಯದಲ್ಲಿ ಅಲ್ಲ, ಇಲ್ಲದ್ರೆ ನಾನು ಆ ದಿವಸ ಬರಲಿಕ್ಕಿಲ್ಲ ಆಯಿತು ಎಂಬ ಪರಿಸ್ಥಿತಿ.
ನಿಜವಾಗ್ಲು ಅವ್ರು ನಿಮ್ಮ ಜೊತೆ ಇನ್ನೊಬ್ರು ಹೋಗಿದ್ರಲ್ಲ, ಅವರು
ಅವರು ಅಲ್ಲಿ ಹೋದರು, ಅವರ ಮನೆ ಹತ್ತಿರ ಹೋದರು.
ಮುಟ್ಟಿದ್ದಾರೆ ಅವರು.
ಹೌದು, ಅಲ್ಲಿ ಹೋಗಿ ಅವರು 2-3 ಜನ ಕಳಿಸಿದರು, ಅವನ ಹುಡುಕಿಕೊಂಡು ಬನ್ನಿ ಅಂತೇಳಿ. ಹಾಂ, ಅವರಿಗೆ ನಾವು ಸಿಕ್ಕಲಿಲ್ಲ, ನಾನು ಜಾಗ ಗೊತ್ತಿಲ್ಲಲ್ಲ ಎಲ್ಲಿ ಅಂತೇಳಿ. ಹಾಗೆ
ಅಷ್ಟು ಒಂದು ದಟ್ಟ ಅರಣ್ಯ ಅಂತ ಅಲ್ಲಿ ಗೊತ್ತಾಗುದಿಲ್ಲ ಜಾಗ, ಕಾಡು.
ಹಾಂ, ಹೌದು ಹೌದು, ರಾತ್ರಿ ಗೊತ್ತಾಗೋದಿಲ್ಲಲ್ಲ ಹಾಗೆಲ್ಲ.